ನಮಸ್ಕಾರ ಸ್ನೇಹಿತರೆ, ಕಾಂತಾರ ಒಂದು ಅದ್ಭುತವಾದಂಥ ಒಂದು ಚಿತ್ರ, ಹಾಗೆಯೇ ಅದ್ಭುತವಾಗಿ ಯಶಸ್ಸನ್ನು ಗಳಿಸಿದಂಥ ಚಿತ್ರ. ಕಾಂತಾರ ಚಿತ್ರದ ಅತ್ಯುತ್ತಮ ಅಭಿನಯಕ್ಕಾಗಿ ಎಪ್ಪತ್ತನೇ ರಾಷ್ಟ್ರೀಯ ಪ್ರಶಸ್ತಿ ಘೋಷಣೆಯಾಗಿದ್ದು, ಆ ಪ್ರಶಸ್ತಿಗಳಲ್ಲಿ ಕಾಂತಾರ ಚಿತ್ರದ ಸ್ಟಾರ್ ಅಂತಾನೆ ಜನಪ್ರಿಯ ಆಗಿರುವಂಥ ರಿಷಬ್ ಶೆಟ್ಟಿ ಅವರು ಅತ್ಯುತ್ತಮ ನಟ ರಾಷ್ಟ್ರೀಯ ಪ್ರಶಸ್ತಿಯನ್ನು ಗಳಿಸ್ಕೊಂಡಿದ್ದಾರೆ. ಹಾಗೆಯೇ ಕಾಂತಾರ ಚಿತ್ರ ಕೂಡ ಅತ್ಯುತ್ತಮ ಚಿತ್ರ ಅಂತ ಘೋಷಣೆ ಆಗಿದೆ. ಎರಡು ಪ್ರಶಸ್ತಿಗಳನ್ನು ಗೆದ್ದುಕೊಂಡಿದೆ ಕಾಂತಾರ ಚಿತ್ರ. ಒಂದು ಅದ್ಭುತವಾದಂಥ ಒಂದು ಚಿತ್ರ, ಹಾಗೆಯೇ ಅದ್ಭುತವಾಗಿ ಯಶಸ್ಸು ಕೂಡ ಆಗಿರುವಂಥ ಒಂದು ಚಿತ್ರ ಕಾಂತಾರ. ಚಿತ್ರೋದ್ಯಮದ ಹಲವು ಸಂಕಷ್ಟ ಇರುವಂಥ ಸಂದರ್ಭದಲ್ಲಿ ಒಂದು ಪ್ರಶಸ್ತಿ ಘೋಷಣೆ ಆಗಿರೋದು, ಹಾಗೆಯೇ ಕನ್ನಡಕ್ಕೆ ಪ್ರಶಸ್ತಿ ಬಂದಿರೋದು ತುಂಬಾನೇ ಖುಷಿ ಪಡುವಂಥ ಒಂದು ವಿಚಾರ. ಇವತ್ತಿನ ಒಂದು ಈ ಹಬ್ಬದ ಸಂದರ್ಭದಲ್ಲಿ ಪ್ರಶಸ್ತಿ ಕೂಡ ಘೋಷಣೆ ಆಗಿದೆ. ನಿಜವಾಗಲೂ ಒಂದು ಚಿತ್ರೋದ್ಯಮನೇ ಖುಷಿ ಪಡುವಂಥ ಒಂದು ವಿಚಾರ ಇದು. ಚಿತ್ರ ಬಿಡುಗಡೆ ಆದಾಗಿಂದ ಕಾಂತಾರ ಸ್ಟಾರ್ ಅಂತಾನೆ ಜನಪ್ರಿಯ ಆಗಿರುವಂಥ ರಿಷಬ್ ಶೆಟ್ಟಿ ಅವರಿಗೆ ಒಂದು ಅತ್ಯುತ್ತಮವಾದ ತಮ್ಮ ಅಭಿನಯ ಸಾಮರ್ಥ್ಯವನ್ನು ತೋರ್ಪಡಿಸಿದ ಚಿತ್ರ, ಅವರ ಸಾಮರ್ಥ್ಯಕ್ಕೆ ತಕ್ಕಂತೆ, ಅರ್ಹತೆ ತಕ್ಕಂತೆಯೇ ಪ್ರಶಸ್ತಿ ಕೂಡ ಅವರನ್ನು ಹುಡ್ಕೊಂಡು ಬಂತೆ. ಚಿತ್ರಕ್ಕೆ ಒಂದು ಎರಡು ಪ್ರಶಸ್ತಿಯನ್ನು ಗಳಿಸ್ಕೊಂಡಿದೆ, ಅತ್ಯುತ್ತಮ ನಟ ಹಾಗೆಯೇ ಅತ್ಯುತ್ತಮ ಚಿತ್ರ ಅಂತ. ಒಂದು ಅದ್ಭುತ ಅಭಿನಯ ಜೊತೆಗೆ ನಿರ್ದೇಶನ ಕೂಡ ಮಾಡಿರುವಂಥ ಒಂದು ರಿಷಬ್ ಶೆಟ್ಟಿ ಅವರ ಈ ಚಿತ್ರ ನಿಜವಾಗಲೂ ಒಂದು ಯಶಸ್ಸಿನ ಮೆಟ್ಟಿಲನ್ನು ಏರಿ ಈ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಅವರಿಗೆ, ರಿಷಬ್ ಶೆಟ್ಟಿ ಅವರಿಗೆ ಅಭಿನಂದನೆಗಳು.